ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ನಮ್ಮ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ನಾನು ಇವತ್ತು ಇಲ್ಲಿ ರವೆ ಉಂಡೆನ ಮಾಡ್ತಾಯಿದ್ದೀನಿ. ರವೆ ಉಂಡೆ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಸಾಮಾನ್ಯವಾಗಿ ಎಲ್ರಿಗೂ ಬರುತ್ತೆ. ಆದರೂ ನಾನಿಲ್ಲಿ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಟ್ರಿಕ್ ಏನಂದರೆ, ಟ್ರಿಕ್ಕಾರು ಆಗಿರ್ಬೋದು, ಟಿಪ್ಸಾರು ಆಗಿರ್ಬೋದು ಅಂತ ತಿಳ್ಕೊಳ್ಳಿ. ನನಗೂ ಕೂಡ ಇತ್ತೀಚೆಗೆ ಗೊತ್ತಾಗಿದ್ದು. ನಾನು ಫಸ್ಟೆಲ್ಲ ಕೊಬ್ಬರಿನ ಕೊಬ್ಬರಿ ತುರಿಯೋದು ಇರುತ್ತಲ್ವ, ಆ ತುರಿಯೋದ್ರಲ್ಲಿ ನಾನು ತುರಿತಾ ಇದ್ದೆ. ಬಟ್ ಅದು ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಯಾಕೆ ಅಂದರೆ ಇದನ್ನು ನಮ್ಮ ಅಮ್ಮ ಹೇಳ್ಕೊಟ್ಟಿದ್ದು. ಈ ಕೊಬ್ಬರಿನ ತುರಿಯೋ ಬದಲು ಅದನ್ನು ಕಟ್ ಮಾಡಿಬಿಟ್ಟು ನಾವು ಮಿಕ್ಸಿಗೆ ಹಾಕಿ ಒಂದು ಎರಡು ಮೂರು ನಾಲ್ಕು ಸತಿ ಜಸ್ಟ್ ಹಂಗೆ ಒಂದು ನಾಲ್ಕು ರೌಂಡ್ ಹಾಕ್ಸಿದ್ರೆ ಸಾಕು, ನಾವು ತುರಿದ್ರೆ ಹೆಂಗೆ ಬರುತ್ತೋ ಹಾಗೆ ಬಂದುಬಿಡುತ್ತೆ. ಆ ಥರನೇ ಸಾಕಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ರವೆ ಉಂಡೆಗೆ ಕೊಬ್ಬರಿ ಹಾಕ್ತಾರಲ್ವ, ಅದಕ್ಕೋಸ್ಕರ ನಾನಿಲ್ಲಿ ತುರಿಯೋದ್ರಲ್ಲಿ ತುರಿಯುತ್ತಾ ಇಲ್ಲ, ಹಾಗೇ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಹಂಗೊಂದು ನಾಲ್ಕು ರೌಂಡ್ ಹಾಕ್ಕೊಂಬಿಟ್ರೆ ಸಾಕು. ನಮಗೆ ಬೇಕಾದ ನಮಗೆ ಒಂದು ಸೈಜಲ್ಲಿ ಅಂದರೆ ದಪ್ಪ ಬೇಕಾದರೆ ಸ್ವಲ್ಪನೇ ಮಾಡಿಕೊಂಡ್ರಾಯ್ತು, ಇಲ್ಲಾಂದರೆ ಜಾಸ್ತಿ ಮಿಕ್ಸಿ ಮಾಡಿಕೊಂಡು ನಾವು ಹಾಕ್ಕೊಬೋದು. ಅದಕ್ಕೋಸ್ಕರ ನಾನಿಲ್ಲಿ ಈ ಕೊಬ್ಬರಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ನಮಗೆ ತುಂಬ ಟೈಮ್ ಸೇವ್ ಆಗುತ್ತೆ. ಈ ತುರಿಯೋದು ಅಂದರೆ ಸ್ವಲ್ಪ ಜಾಸ್ತಿ ಟೈಮು ಬೇಕಾಗುತ್ತೆ. ಅಂದರೆ ಸ್ವಲ್ಪ ಕ್ವಾಂಟಿಟಿಲಿ ಏನಾದ್ರು ಮಾಡೋದಾದರೆ ನಮಗೆ ಅದರಲ್ಲಿ ತುರ್ಕೊಬೋದು, ಅವಶ್ಯಕತೆ ಏನಿಲ್ಲ ಮಿಕ್ಸಿ ಮಾಡ್ಕೊಳ್ಳೋದು. ಬಟ್ ಜಾಸ್ತಿ ಕ್ವಾಂಟಿಟಿಲಿ ಏನಾದ್ರು ಏನಾದರೂ ನಾವು ಮಾಡಬೇಕು ಅಂತ ಅಂದಾಗ ಈ ಥರ ನಾವು ಮಾಡಿಕೊಂಡ್ರೆ ನಮಗೆ ಟೈಮ್ ಕೂಡ ತುಂಬಾ ಸೇವ್ ಆಗುತ್ತೆ. ಹಾಗೆಯೇ ಏನಾದರೂ ನಾವು ಅರ್ಜೆಂಟಲ್ಲಿ ಇರ್ತೀವಿ ಅಂದ್ಕೊಳ್ಳಿ, ಅಂಥ ಟೈಮಲ್ಲಿ ತುರ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗೆಯೇ ಬಂದುಬಿಟ್ಟು.
ಈ ಬೆಳಗ್ಗೆ ಟಿಫನ್ ಟೈಮಿಗೆಲ್ಲ ನಾವು ಯಾವ ಥರ ಪುಳಿಯೋಗರೆ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಪುಳಿಯೋಗರೆಗೆಲ್ಲ ಕೊಬ್ಬರಿ ಹಾಕ್ಬೇಕಲ್ವಾ. ಬೆಳಗಿನ ಟೈಮು ಸಾಮಾನ್ಯವಾಗಿ ನಮ್ಮ ಲೇಡೀಸ್ಗಳು ಎಲ್ಲ ಅರ್ಜೆಂಟಲ್ಲಿರ್ತೀವಿ. ಯಾಕಂದರೆ ಗಂಡಂದಿರ ಆಫೀಸ್ಗೆ ಬಾಕ್ಸ್ ಮಾಡಬೇಕಾಗತ್ತೆ, ಮಕ್ಕಳಿಗೆ ಟಿಫನ್ ಬಾಕ್ಸು ನಾ ಲಂಚ್ ರೆಡಿ ಮಾಡಬೇಕಾಗತ್ತೆ. ಹಂಗಾಗಿ ತುಂಬಾ ಅರ್ಜೆಂಟಲ್ಲಿರ್ತಾರಲ್ವ, ಅಂಥ ಟೈಮಲ್ಲೂ ಕೂಡ ನಾವು ಈ ಥರ ಮಾಡಿ ಬೇಗನೆ ನಾವು ಊಟ ಮಾಡಿ ಹಾಕ್ಬೋದು. ಹಾಗೆ ಬೇಗ ನಮಗೆ ಕೆಲಸ ಎಲ್ಲ ಆಗುತ್ತೆ, ತುಂಬಾ ಟೈಮು ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಈ ಥರ ಮಾಡ್ಕೊತೀನಿ. ಹಾಗೆಯೇ ಬಂದುಬಿಟ್ಟು ಮಕ್ಕಳುಗಳಿರೋರ ಮನೇಲಿ ಸಾಮಾನ್ಯವಾಗಿ ಏನಾದರೂ ಒಂದು snacks ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ. ಯಾಕೆಂದರೆ ಅವರು ಅವಾಗ ಅವಾಗ ತಿನ್ಕೊಳ್ತಾ ಇರ್ಬೋದು. ಏನಂದರೆ ಸಾಮಾನ್ಯವಾಗಿ ನಾವು ಈ ಹೊರಗಡೆನೇ ತಂದಿದ್ದ ಒಂದು ತಿಂಡಿ ಐಟಮ್ಗಳನ್ನೇ ಜಾಸ್ತಿ ಇಡ್ತೀವಲ್ವ, ಅದ್ರ ಬದಲು ಈ ಥರ ನಾವು ಮನೇಲೇ ಏನಾದರೂ ಒಂದು ಪ್ರಿಪೇರ್ ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಬಿಟ್ರೆ ಅವ್ರಿಗೆ ಯಾವಾಗ ಬೇಕೋ ಬೇಕೋ ತೊಗೊಂಡು ತಿನ್ಬೋದು. ಅಂದರೆ ಈ ಸ್ವೀಟ್ ಐಟಮ್ ಆಗಿರ್ಬೋದು ಅಥವಾ ಖಾರದ ಐಟಮ್ ಯಾವ್ದಾರು ಅವ್ರಿಗೆ ಯಾವ್ದು ಇಷ್ಟ ಬರುತ್ತೋ ಆ ತಿಂಡಿಗಳನ್ನ ಮಾಡಿಟ್ರೆ ಅವ್ರಿಗೆ ಇಷ್ಟ ಬಂದಂಗೆ ತಿನ್ಕೊತಾರೆ. ಇಷ್ಟ ಬಂದಂಗೆ ಅಂದರೆ ಈ ಸಂಜೆ ಟೈಮು ಬರ್ತಾರಲ್ವ ಸ್ಕೂಲಿಂದ, ಆ ಟೈಮಲ್ಲೆಲ್ಲ ತಿನ್ಕೊಬೋದು. ಆದಷ್ಟು ಅವ್ರಿಗೆ ಕೈಗೆಟ್ಕೋ ರೀತಿ ಇಟ್ಟರೆ ತುಂಬಾ ಒಳ್ಳೆಯದು. ಯಾಕೆಂದರೆ ನಮ್ಮ ಮನೇಲಿ ಮಕ್ಳುಗಳಿಗೆ ನಾವಾಗೇ ಕೊಡಬೇಕು, ಹಾಗಾಗಿ ನಾವಾಗೇ ಕೊಡೋದ್ಕಿಂತ ಅವ್ರಿಗೆ ಬೇಕಾದಾಗ ಅವ್ರಿಗೆ ಬೇಕಾದಾಗ ಅವರು ತಿನ್ಕೊತಾರೆ. ಅಂದರೆ ಸಾಮಾನ್ಯವಾಗಿ ಈಗಿನ ಮಕ್ಳುಗಳಿಗೆ ಟೈಮ್ ಎಲ್ಲಿರುತ್ತೆ, ಬೆಳಗ್ಗೆ ಸ್ಕೂಲಿಗೆ ಹೋದರೆ ಬರೋದೇ ಸಂಜೆ, ಹಾಗಾಗಿ ಆ ಟೈಮಲ್ಲಿ ತಿನ್ಕೊತಾರಲ್ವ. ಹಾಗಾಗಿ ನಾನು ಯಾವಾಗಲೂ ಅವ್ರಿಗೆ ಕೈಗೆಟ್ಕೋ ರೀತಿಯಲ್ಲೇ, ಅಂದರೆ ಈಸಿಯಾಗಿ ಅವ್ರಿಗೆ ಸಿಗಬೇಕು ಆ ಥರನೇ ನಾನು ಇಡ್ತೀನಿ. ಇಲ್ಲ ಅಂದರೆ ಅದು ತಿನ್ನೋದೇ ಇಲ್ಲ, ಹಾಗಾಗೋಗ್ಬಿಡುತ್ತೆ. ಕೆಲವ್ರ ಮನೆಯಲ್ಲಿ ಹಾಗೆ ಆಗೋಗ್ಬಿಡುತ್ತೆ ಅಲ್ವಾ. ಅಂದರೆ ಈ ಮತ್ತೆ ಬಂದುಬಿಟ್ಟು ಈ ಟಿಫನ್ ಬಾಕ್ಸ್ಗಳಿಗೆ snacks ಏನಾರು ಇಟ್ಕೊಡೋ ಒಂದು ಪದ್ಧತಿ ಏನಾರು ಇದ್ದರೆ ಅವ್ರಿಗೂ ಕೂಡ ಈ ರೀತಿ ನಾವು ಏನಾದರೂ ಮನೇಲಿ ಒಂದು ಮಾಡಿಟ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಅಲ್ವಾ. ಸಾಮಾನ್ಯವಾಗಿ ಯಾವ್ದಾದ್ರು ಹೊರಗಡೆ ಏನಾದ್ರು ಒಂದು ತೊಗೊಬಂದು ಬಾಕ್ಸಿಗೆ ಲಂಚ್ ಬಾಕ್ಸಿಗೆ ಇಡಬೇಕಪ್ಪ ಅಂತ ಇರುತ್ತೆ, ಅದ್ರ ಬದಲು ಅದನ್ನು ಇಟ್ಕೊಳ್ಳಿ. ಬಟ್ ಈ ಥರ ನಾವು ಮನೇಲೇ ಇಟ್ಕೊಂಡು ಮಾಡಿದ್ರೆ ಮನೇಲೂ ಕೂಡ ತಿಂತಾರೆ, ಹಾಗೆ ಲಂಚ್ ಬಾಕ್ಸ್ಗಳಿಗೂ ಕೂಡ ಹಾಕ್ಕೊಡ್ಲಿಕ್ಕೆ ಈಸಿ ಆಗುತ್ತೆ. ಹಾಗೆಯೇ ನಾನಿಲ್ಲಿ ಕೊಬ್ಬರಿನೂ ಕೂಡ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಕೊಬ್ಬರಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ನಾವು ಎಷ್ಟು ದಿನ ಇಟ್ಟರೂ ಅಷ್ಟು ಬೇಗ ಹಾಳಾಗೋದಿಲ್ಲ. ಇಲ್ಲಾಂದರೆ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗಿಬಿಡುತ್ತೆ ಜಾ ಸ್ವಲ್ಪ ಜಾಸ್ತಿ ದಿನ ಇಟ್ಟರೆ. ಅದಕ್ಕೋಸ್ಕರ ನಾನು ಕೊಬ್ಬರಿನೂ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಹಾಗೆಯೇ ಮತ್ತೊಂದು ಏನಪ್ಪ ಅಂದರೆ, ಸಮಾನಾಗಿ ಈ ರವೆ ಉಂಡೆಗೆ ಹಾಲು ಹಾಕ್ಬಿಟ್ಟು, ಅಂದರೆ ಬಿಸಿ ಹಾಲನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡುವಾಗ, ಉಂಡೆ ಮಾಡುವಾಗ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ನಾನಿಲ್ಲಿ ಇವತ್ತು ಹಾಲನ್ನ ಹಾಕ್ತಾಯಿಲ್ಲ, ನೀರನ್ನ ಅಂದರೆ ಬಿಸಿ ನೀರನ್ನ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಸೇಮ್ ಅದೇ ಉದ್ದೇಶ, ಕೊಬ್ಬರಿದು ಹೇಳಿದ್ನಲ್ವ, ಈ ರವೆ ಉಂಡೆನ ಹಾಲು ಹಾಕ್ಬಿಟ್ಟು ನಾವು ಮಿಕ್ಸ್ ಮಾಡಿ ಇಟ್ಟರೆ ಜಾಸ್ತಿ ದಿನ ಅಷ್ಟು ಫ್ರೆಶ್ ಅಂತ ಅನಿಸೋಲ್ಲ, ಚೆನ್ನಾಗಿರೋದಿಲ್ಲ. ಹಾಗಾಗಿ ನೀರನ್ನ ಹಾಕಿದ್ರೆ ಸ್ವಲ್ಪ ದಿನದ ಮಟ್ಟಿಗೆ, ಜಾಸ್ತಿ ಮಟ್ ದಿನದ ಮಟ್ಟಿಗೆ ನಾವು ಇಟ್ಕೊಂಡು ತಿನ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಬಿಸಿನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಅಂದರೆ ಉಂಡೆ ಕಟ್ಟಿ ಇಡ್ತಾ ಇಟ್ಕೊತೀನಿ. ಇವಾಗ ಅಂದರೆ ಇವಾಗಿನ ಮಳೆಗಾಲ ಅಲ್ವಾ, ಇಂಥ ಟೈಮಲ್ಲಿ ನಾವು ಏನಾದರೂ ಖಾರದ ಐಟಮ್ನ ಮಾಡಿ ಇಟ್ಕೊಂಡು ತಿಂದರೆ ತುಂಬಾ ಚೆಂದ ಅನಿಸುತ್ತೆ. ಅಂದರೆ ಈ ಟೀ ಟೈಮಲ್ಲೆಲ್ಲ ಏನಾದರೂ ಖಾರದ ಐಟಮ್ ಮಾಡ್ಕೊಂಡು ಇಟ್ಕೊಂಡ್ರೆ ಆ ಚಳಿಗೆ ಮಳೆಗೆ ಅದ್ರ ಜೊತೆಗೆ ಕಾಫಿ ಕುಡ್ಕೊಂಡು ನಾವು ತಿನ್ಕೊಂಡ್ರೆ ತುಂಬ ಚೆಂದ ಅನಿಸುತ್ತೆ. ಏನಂದರೆ ಜಾಸ್ತಿ ಕ್ವಾಂಟಿಟಿಲಿ ನಾವು ಮಾಡಿಟ್ಕೊಬಾರ್ದು, ಸ್ವಲ್ಪ ಕ್ವಾಂಟಿಟಿಲೇ ಮಾಡಿಕೊಂಡು ಅವಾಗವಾಗಲೇ ಮಾಡಿ ಇಟ್ಕೊಂಡ್ರೆ ಫ್ರೆಶ್ಶಾಗಿ ಚೆನ್ನಾಗಿರುತ್ತಲ್ವ. ಹಂಗಾಗಿ ನಾನೇನು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಲ್ಲ, ಸ್ವಲ್ಪನೇ ಮಾಡಿದ್ದೀನಿ. ಹಾಗೆಯೇ ಇವತ್ತು ಒಂದು ಮದುವೆ ಫಂಕ್ಷನ್ ಇತ್ತು, ಅಂದರೆ ನೈಟ್ ರಿಸೆಪ್ಷನ್ ಇತ್ತು, ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೆ ಇದನ್ನೆಲ್ಲ ಮಾಡಿಬಿಟ್ಟು ರೆಡಿಯಾಗಿ ಹೋಗೋದು ಸ್ವಲ್ಪ ತಡವಾಯಿತು. ಯಾಕೆ ಅಂದರೆ ನಮ್ಮ ಲೇಡೀಸ್ಗೆ ಸ್ವಲ್ಪ ಟೈಮು ಜಾಸ್ತಿ ಬೇಕಲ್ವ ರೆಡಿ ಆಗಲಿಕ್ಕೆ. ಹಾಗಾಗಿ ಸ್ವಲ್ಪ ಯಾರೆಲ್ಲ ಬೇಗ ರೆಡಿ ಆಗ್ತೀರಾ ಮದುವೆಗೆ ಎಲ್ಲರೂ ಫಂಕ್ಷನ್ಗೆ ಹೋಗೋರು, ಪ್ಲೀಸ್ ಹಾಗೆ ಕಮೆಂಟ್ ಮಾಡಿ. ಅಂದರೆ ತೀರಾ ಜಾಸ್ತಿನೂ ಅಲ್ಲ, ಸ್ವಲ್ಪ ಟೈಮ್ ಬೇಕೇ ಬೇಕಲ್ವ ಲೇಡೀಸ್ಗಳಿಗೆ ಎಲ್ಲರೂ ಫಂಕ್ಷನ್ಗೆ ಹೋಗೋದಾದರೆ. ಹಾಗಾಗಿ ಸ್ವಲ್ಪ ತಡ ಆಯಿತು. ಆದ್ರೂ ಮದುವೆ ತುಂಬಾ ಚೆನ್ನಾಗಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಹಾಗೆ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮದುವೆಯಲ್ಲಿ ಜಾಸ್ತಿ ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ಹಂಗೆ ಸ್ವಲ್ಪನೇ ಮಾಡಿಕೊಂಡೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ.
ಕೋಲಾರ ಮಾರ್ಗ ಹೋಗಿ.
ಹಾಂ.
ನೀನ್ ಕೊನೆ ಗಂಟ ಹೋಗ್ಬೇಕು.
ಮೇಡಮ್, ಬೊಂಬು ಬಿರಿಯಾನಿ.